ನಮಃ ಸಿದ್ಧೇಭ್ಯಃ.
ನಮಃ ಸಿದ್ಧೇಭ್ಯಃ.
ಓಂ ನಮಃ ಸಿದ್ಧೇಭ್ಯಃ.
ನಮಃ ಸಿದ್ಧೇಭ್ಯಃ.
ಓಂ ನಮಃ ಸಿದ್ಧೇಭ್ಯಃ.
ನಮಃ ಸಿದ್ಧೇಭ್ಯಃ.
ನಮೋ ಅರಿಹಂತಾಣಂ.
ನಮೋ ಅರಿಹಂತಾಣಂ.
ನಮೋ ಸಿದ್ಧಾನಂ.
ನಮೋ ಸಿದ್ಧಾನಂ.
ನಮೋ ಆರ್ಯಾಣಂ.
ನಮೋ ಆರ್ಯಾಣಂ.
ನಮೋ ಉವಜ್ಜಾಯಾಣಂ.
ನಮೋ ಉವಜ್ಜಾಯಾಣಂ.
ನಮೋ ಲೋಯೇ ಸವ್ವಸಾಹೂಣಂ.
ನಮೋ ಲೋಯೇ ಸವ್ವಸಾಹೂಣಂ.
ಜಯ ಬೋಲೋ ಶಾಂತಿನಾಥ ಭಗವಾನ್ ಕಿ ಜಯ. ಬೋಲೋ ಮಹಾವೀರ ಭಗವಾನ್ ಕಿ ಜಯ. ಬೋಲೋ ಚೌಬೀಸೋ ಭಗವಾನ್ ಕಿ ಜಯ. ಬೋಲೋ ಆಚಾರ್ಯ ಶಾಂತಿ ಸಾಗರ ಮುನಿ ಮಹಾರಾಜ ಕಿ ಜಯ. ಬೋಲೋ ಬಾಲಾಚಾರ್ಯ ಸಿದ್ಧಶೇಖರ ಮುನಿ ಮಹಾರಾಜ ಕಿ
ಜೈ. ಮುನಿ ಸಂಘ ಕಿ ಜೈ.
ಜೀವಿಗಳೇ, ಇವತ್ತಿನ ದಶಲಕ್ಷಣ ಧರ್ಮದಲ್ಲಿ ಮೂರನೇ ಧರ್ಮ ಆರ್ಜವ ಧರ್ಮ. ಆರ್ಜವ ಅಂತಂದ್ರೆ ಏನ್ರಿ ಅದರ ಅರ್ಥ? ಬೇರೆ ಬೇರೆ ಹೇಳ್ತಾರಂದ್ರ, ಆರ್ಜವ ಅಂತಂದ್ರೆ ಸರಳವಾಗಿರೋದು, ಆರ್ಜವ ಅಂತಂದ್ರೆ ನೇರವಾಗಿರೋದು, ಆರ್ಜವ ಅಂತಂದ್ರೆ ನೆಟ್ಟಗೆ ಇರೋದು. ಅಗದಿ ಸಾದಾ ಭಾಷೆದಾಗ ಹೇಳೋದಂತಂದ್ರ ಡೊಂಕ ಮತ್ತು ಡಿಂಕ, ಡೊಂಕ ಡಿಂಕ ಹೋಗ್ಬೇಡ, ಸರಳ ಹೋಗಂತಾರಲ್ಲ, ಹಂಗ ಸರಳ ಹೋಗುವಂಥದ್ದಕ್ಕೆ ಏನಂತಾರ್ರಿ? ಆರ್ಜವ ಧರ್ಮ, ಆರ್ಜವ ಧರ್ಮ ಅಂತ. ಈ ಆರ್ಜವ ಧರ್ಮ
ಆಚಾರ್ಯ ಸಿದ್ಧ ಮುನಿ ಮಹಾರಾಜ ಕಿ ಜೈ.
ಆರ್ಜವ ಧರ್ಮ ನಮಗ ನಿಮಗೆ ಎಲ್ಲರಿಗೂ ಪ್ರಕಟ ಆಗ್ಬೇಕಾಗಿತ್ತು ಅಂದ್ರ ನಾವೇನ್ ಮಾಡ್ಬೇಕಾಗೈತಿ? ಮಾಯಾಚಾರವನ್ನ ಬಿಡಬೇಕು ಅಂತ ಹೇಳ್ತಾರೆ. ಎಲ್ಲಿ ತನಕ ನಾವು ಮಾಯಾಚಾರವನ್ನ ಮಾಡುತ್ತೇವೆ ಅಲ್ಲಿ ತನಕ ನಮಗೆ ಆರ್ಜವ ಧರ್ಮ ಪ್ರಕಟ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಒಂದು ಉದಾಹರಣೆ ಮೂಲಕ ನಾವು ಆರ್ಜವ ಧರ್ಮವನ್ನ ತಿಳಿದುಕೊಳ್ಳೋಣ. ರಾವಣ ಎಷ್ಟು ಸೂರಿದ್ದ. ರಾವಣನ ಹೆಸರು ಎಲ್ಲಾರು ಕೇಳಿದಿರಿ, ರಾಮನ ಹೆಸರನ್ನು ಎಲ್ಲಾರು ಕೇಳಿದಿರಿ. ರಾಮ ಮರ್ಯಾದೆ ಪುರುಷೋತ್ತಮ ಇದ್ದ. ರಾವಣ ಸಹಿತ ಏನ್ ಸಾದಾ ಮನುಷ್ಯ ಇದ್ರಿಕ್ಕಿಲ್ಲ, ಬಹಳ ಸೂರಿದ್ದ, ಬಹಳ ವೀರಿದ್ದ, ಬಹಳ ಭಕ್ತಿವಾನಿದ್ದ.
ಒಂದಲ್ಲ ಎರಡಲ್ಲ ಹದಿನಾರು ಸಾವಿರ ವಿದ್ಯೆಗಳನ್ನ ಪ್ರಾಪ್ತಿ ಮಾಡ್ಕೊಂಡಿದ್ರಿ. ಯಾರ್ರೀ?
ರಾವಣ.
ರಾವಣ ಹದಿನಾರು ಸಾವಿರ ವಿದ್ಯೆಗಳನ್ನ ಪ್ರಾಪ್ತಿ ಮಾಡ್ಕೊಂಡಿದ್ದ. ಇಷ್ಟು ಭಗವಾನರ ಭಕ್ತಿ ಮಾಡ್ತಿದ್ದ. ಅವನಷ್ಟು ಭಕ್ತಿ ಮಾಡುವಂತವ್ರ ಯಾರೂ ಸಿಗ್ತಿರ್ಕಿಲ್ಲ, ಅಷ್ಟೊಂದು ಭಗವಾನರ ಭಕ್ತಿ ಮಾಡ್ತಿದ್ದ. ಯಾವ ಭಗವಾನರ ಭಕ್ತಿ ಮಾಡ್ತಿದ್ದ?
ಶಾಂತಿ.
ಶಾಂತಿನಾಥ ಭಗವಾನರ ಭಕ್ತಿ ಮಾಡ್ತಿದ್ದ. ಹೆಂಗ್ ಭಕ್ತಿ ಮಾಡ್ತಿದ್ದಂದ್ರ ಕೈಯಾಗ ವೀಣಾ ಬಾರ್ಸ್ಕೋತ ವೀಣೆಯನ್ನು ತಗೊಂಡು ವೀಣಾ ಬಾರ್ಸ್ಕೋತ ವೀಣಾ ಬಾರ್ಸ್ಕೋತ ಭಗವಂತರ ಭಕ್ತಿ ಮಾಡ್ತಿದ್ದ. ಮಾಡುವಂತ ಸಂದರ್ಭದೊಳಗ ವೀಣಾದ ತಂತಿ ಹರಿತು. ಆ ತಂತಿ ಹರಿದಾಗ ರಾವಣ ಏನ್ ಮಾಡ್ತಂದ್ರ ತನ್ನ ಕೈಯಾಗಿಂದ ತೊಗಲಾಕ್ ಹೋದ ಒಳಗಿಂದ ಶಿರಾ ತೆಗೆದ ಆ ವೀಣಾಕ ಜೋಡಿಸಿ ಮತ್ತ ಭಗವಾನರ ಭಕ್ತಿಯನ್ನು ಮಾಡುವಂತ ಯಾರ ಶೂರ್ ಇದ್ರಂದ್ರ, ಯಾರ ವೀರ್ ಇದ್ರಂದ್ರ ಅವ ರಾವಣ ರಾವಣ ಅಂತ ಹೇಳ್ತಾರ. ಆದ್ರ ಆದ್ರ ಅನ್ನುವಂಥದ್ದು ಏನ್ ಶಬ್ದ ಬರ್ತೈತ್ಲ, ಆದರೆ ಅನ್ನುವಂಥದ್ದು ಏನ್ ಶಬ್ದ ಬರ್ತೈತ್ಲ, ಅದು ಡೇಂಜರ್ ಶಬ್ದ ಅಂತ. ಯಾವ ರೀತಿ ಕಾರಿಗೆ ಆಗ್ಲಿ, ಮಾರುತಿ ಕಾರಿಗೆ ಆಗ್ಲಿ, ಗಾಡಿಗೆ ಕೆಂಪು ಲೈಟ್ ಇರ್ತೈತ್ಲ, ಆ ಕೆಂಪು ಲೈಟ್ ಪೊಕ್ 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 ಮಾಡಾಕೈತಂದ್ರ ಡೇಂಜರ್ ಲೈಟ್ ಅಂತ ಹೆಂಗ್ ತಿಳ್ಕೊತೇವ, ಹಂಗ ಆದರೆ ಅನ್ನುವಂಥದ್ದು ಏನಂದ್ರ ರಾವಣ ತಾಕ ಏನಿತ್ತಂದ್ರ ಒಂದು ಕೆಟ್ಟ ಗುಣ ಇತ್ತು, ಒಂದು ವೈಟ್ ಗುಣ ಇತ್ತು. ಯಾವ ಗುಣ ಇತ್ತು ಅಂದ್ರ ಅವ ಭಕ್ತಿ ಮಾಡ್ತಿದ್ದ, ಎಲ್ಲಾ ಮಾಡ್ತಿದ್ದ, ಸೂರಿದ್ದ, ವೀರಿದ್ದ, ಎಲ್ಲಾ ಇದ್ದ ಕರೆ ಅವ ಸುಂದರ ಹೆಣ್ಣು ಮಕ್ಕಳನ್ನು ನೋಡಿದ ಕೂಡಲೇ ಅವನ ಮನಸ್ಸ ಚಂಚಲ ಆಗ್ತಿತ್ತು. ಏನ್ರಿ, ಸುಂದರ ರೂಪದ ಹೆಣ್ಣು ಮಕ್ಕಳನ್ನು ನೋಡಿದ ಕೂಡಲೇ ಅವನ ಮನಸ್ಸು ಚಂಚಲ ಆಗ್ತಿತ್ತು. ಸೀತಾ ಇಟ್ಟು ಸುಂದರಿ ಇದ್ಳು, ನಾನ್ ನೋಡಿಲ್ಲ ಮತ್ ನೀವು ನೋಡಿಲ್ಲ, ಶಾಸ್ತ್ರದಾಗ ಹೇಳ್ದ. ಸೀತಾ ಇಷ್ಟು ಸುಂದರ ಇದ್ಳು, ಬಾಳ ಸುಂದರ ಇದ್ಳು. ಆ ಸೀತಾನ ಮೇಲೆ ಏನಾಗ್ತೈತ್ರಿ, ಅವಂಗ ಮನಸ್ಸಾಗಿ ಬಿಡ್ತೈತಿ. ಇನ್ನು ಆ ಸೀತಾನನ್ನ ಮನವೊಲಿಸ್ಕೋಬೇಕಾಗಿತ್ತು, ಸೀತಾನ ಮೇಲೆ ಮೋಹ ಮಾಡಬೇಕಾಗಿತ್ತು ಅಂದ್ರ ಡೈರೆಕ್ಟ್ ಅವ್ರ ಮನಿಗೆ ಹೋದ್ರೆ ಬಿಡ್ತಾರನ್ರಿ? ಯಾರು ಬಿಡಂಗಿಲ್ಲ. ಡೈರೆಕ್ಟ್ ಅವ್ರ ಮನಿಗೆ ಹೋದ್ರಂದ್ರ ಎಲ್ಲಾ ಜಗಳ ಆಗ್ತೈತಿ, ಏನಾರೇ ಆಗ್ತೈತಿ. ಅದಕ್ಕ ರಾವಣ ಏನ್ ಮಾಡ್ತಾನ್ರಿ? ಮಾಯಾಚಾರ ಮಾಡ್ತಾನು. ಇವತ್ತಿನ ಧರ್ಮ ಏನೈತ್ರಿ? ಅರ್ಜವ ಧರ್ಮ. ಮಾಯಾಚಾರ ಮಾಡ್ತಾನು. ಆ ಮಾಯಾಚಾರ ಏನ್ ಮಾಡ್ತಾನ್ರಿ? ಅವ್ನ್ ಬಹುರೂಪಿನ ವಿದ್ಯೆ ಇರ್ತಾವು, ಹದಿನಾರು ಸಾವಿರ ವಿದ್ಯಾ ಪ್ರಾಪ್ತಿ ಇರ್ತಾವು. ರಾಮ ಲಕ್ಷ್ಮಣ ಸೀತಾ ಎಲ್ಲಿ ಹೋಗಿರ್ತಾರ್ರಿ? ವನವಾಸಕ್ಕೆ ಹೋಗಿರ್ತಾರೋ, ಜಂಗಲ್ದಾಗ ಹೋಗಿರ್ತಾರೋ. ಆ ಜಂಗಲ್ದಾಗ ಹೋದಾಗ ಒಂದು ಗುಡಿಸ್ಲ ಹಾಕೊಂಡ ಅಲ್ಲಿ ಶಾಂತ ಕೂತಿರ್ತಾರೋ. ಅಂತ ಸಮಯದಾಗ ಏನ್ ಮಾಡ್ತಾನ್ರಿ ರಾವಣ? ಡೋಂಗಿ ಸಾಧುವಿನ ವೇಷಧಾರಣ ಮಾಡ್ತಾನು. ಕೆಂಪು ಭಗವಾ ಅರಿವಿ ಹಾಕೋತಾನು, ಜಟಾಧಾರಿಯನ್ನು ಬಿಡ್ತಾನು, ಜೋಳಿಗೆ ಹಾಕೊಂಡ ಕಶಿಂದ ಆ ಗುಡಿಸಲ ಮುಂದೆ ಬಂದ ಏನಂತಾನ್ರಿ? ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಅಂತೇಳಿ ಭಿಕ್ಷಾ ಬೇಡ್ತಾನು. ಸೀತಾ ಹೆಂಗಿದ್ರಿ? ಧರ್ಮ ಮ್ಯಾಲ ಬಹಳ ಪ್ರೀತಿ ಇತ್ತು.
ಗುರುಗಳ ಮ್ಯಾಲ ಬಾಳ ಭಕ್ತಿ ಇತ್ತು. ಗುರುಗಳು ಅಂದ್ರ ಧರ್ಮ ಅಂದ್ರ ಹಿರಿ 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 ಹಿಕ್ಕಿ ಸಾಯ್ತಿಳಕಿ. ಆ ರಾವಣ ಏನ್ ಮಾಡಿದ್ರಿ? ಭಿಕ್ಷಾ ಬೇಡಕ್ ಬಂದ, ಭಿಕ್ಷಾ ಅಂದೇಯಿ ಅಂದ. ಆ ಸಮಯದಾಗ ಏನಾಗಿತ್ರಿ? ಒಂದ ಮಾಯಾ ಮೃಗ ಏನ್ ಬಿಟ್ಟಿದ್ರ? ಅದಕ್ಕಿಂತ ಮೊದಲು ಏನ್ ಮಾಡಿದ್ರವ? ಮಾಯಾ ಮೃಗ ಅನ್ನುವಂಥದ್ದು ಜಿಂಕಿಯನ್ನು ತಯಾರು ಮಾಡಿ ಬಿಟ್ಟಿದ್ದ. ಅದು ಹೆಂಗಿರ್ತೈತ್ರಿ? ಮಗ ಮಚ್ ಮೃಗ ಮಚೀಕೆ ಅಂತ ನೋಡ್ರಿ, ಬಿಸಿಲು ಕುದುರೆ. ಅದು ಮಾಯಾ ಮೃಗ ಇತ್ತು, ಕರೆ ಕರೆ ಇದ್ರಿಕಿಲ್ಲ. ಎಂತಾದ್ ಮಾಡಿದ್ದಂದ್ರ ಬಂಗಾರದ ಜಿಂಕಿ ಮಾಡಿ ಬಿಟ್ಟಿದ್ದ. ಹೆಣ್ಮಕ್ಳಿಗೆ ಬಂಗಾರ ಅಂದ್ರೆ ಬಹಳ ಆಸೆ ನೋಡ್ರಿ. ಮುಂಜಾನೆ ಮಹಾರಾಜ್ರು ಹೇಳ್ರು, ಯಾರು ತ್ಯಾಗ ಮಾಡ್ತೀರಿ, ಯಾರು ತ್ಯಾಗ ಮಾಡ್ತೀರಿ, ಯಾರು ತ್ಯಾಗ ಮಾಡ್ಲಿ, ಎಲ್ಲಾರು ಬೇಕಂದ್ರ. ಹಂಗ ಬಂಗಾರ ಆಸೆ ಆ ಸೀತಾಗೂ ಸಹಿತ ಬಿಟ್ಟಿರ್ಕಿಲ್ರಿ. ಆ ರಾಮಗ ಸಹಿತ ಏನಾಗಿತ್ತಂದ್ರ ಮೋಹ ಅನ್ನುವಂಥದ್ದು ಹೋಗಿರ್ಕಿಲ್ರಿ, ತತ್ವ ಮೋಕ್ಷಗಾಮಿ. ಅಂತ ಬಂಗಾರ ಆಸೆ ಸಂಬಂಧ ಆ ಬಂಗಾರ ಜಿಂಕಿ ಮ್ಯಾಲ ಬಾಳ ಮೋಹ ಆತ್ರಿ. ಯಾರ್ದ್ರಿ? ಸೀತಾ. ಅದಕ್ಕೆ ನಂಗ ಜಿಂಕಿ ಬೇಕು, ನನಗೆ ಜಿಂಕಿ ಬೇಕು ಅಂತೇಳಿ ಹಠ ತೊಟ್ಟಳು. ಅದಕ್ಕೆ ಏನ್ ಹೇಳ್ತಾರ್ರಿ? ಜಗತ್ತಿನೊಳಗ ಹ್ಯಾಂತಿ ಮಾತು ಕೇಳುಲ್ದವ್ರ ಯಾರೂ ಇಲ್ಲ ಅಂತ. ಮನ್ಯಾಗ ಹೆಂಡತಿ ಮಾತು ಕೇಳುಲ್ದವ್ರು ಒಬ್ರೂ ಸಿಗಂಗಿಲ್ಲ. ಎಲ್ಲಾರು ಒಂದಿಲ್ಲ ಒಂದು ದೃಷ್ಟಿಯಿಂದ ಹೆಂಡತಿ ಮಾತು ಕೇಳಿದವ್ರ ಎಲ್ಲಾರು. ಅವಾಗ ರಾಮ್ ಸಹಿತ ಏನ್ ಮಾಡಿದ? ಹೆಂಡತಿ ಮಾತು ಕೇಳಿ ಬಂಗಾರ ಜಿಂಕಿ ಬೇಕು, ಬಂಗಾರ ಜಿಂಕಿ ಬೇಕು ಅಂತ ಹೇಳಕತ್ತಾನ. ಆ ಬಂಗಾರ ಜಿಂಕಿ ಹಿಡಿಯಾಕ ಹೋದ ರಾಮ್. ತರಾಕ ಹೋದ, ನಾನು ಹ್ಯಾಂತಿಗೆ ಬೇಕಂತ ತಿಳ್ಕೊಂಡ ಆ ಬಂಗಾರ ಜಿಂಕಿ ಹಿಡಿಯಾಕ ಹೋಗವ, ಅದು ಮುಂದೆ ಓಡಿ ಹೋಗೋದ. ಬಂಗಾರ ಜಿಂಕಿ ಹಿಡಿಯಾಕ ಹೋಗೋದ, ಮುಂದೆ ಓಡಿ ಹೋಗೋದ. ಹಿಂಗ ಹೋತು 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 ಬಾಳ ದೂರ ತಕ ಹೋತು. ರಾಮು ಹಂಗ ಓಡಿ ಹೋದ. ಆದ್ರೆ ಇತ್ತ ಸೀತಾಗ ಚಿಂತೆ ಇತ್ತು. ಹತ್ತು ನಿಮಿಷ ಹೋತು, ಇಪ್ಪತ್ತು ನಿಮಿಷ ಹೋತು, ಒಂದು ತಾಸಾತು, ಎರಡು ತಾಸಾತು, ರಾಮ ಬರುವಾಲ, ರಾಮ ಬರುವಾಲ, ರಾಮ ಏನಾತ ಎಂಬಲ್ಲ ತಿಳ್ಕೊಂಡ ಸೀತಾ ಚಿಂತೆ ಮಾಡಾಕತ್ತಳು. ಅವಾಗ ಲಕ್ಷ್ಮಣ ಇದ್ದ, ಆಕಿ ತಾಕ ಲಕ್ಷ್ಮಣ ಇದ್ದ. ಆ ಲಕ್ಷ್ಮಣಗಂತಾಳು, ಮೈದುನ ಮೈದುನ, ನಿಮ್ಮ ಅಣ್ಣ ರಾಮ್ಗೆ ಏನಾತ ಎಂಬಲ್ಲ, ಮತ್ತೆ ವಿನಯ ಯಾಕೆ ಬರುವಲ್ಲ ಎಂಬಲ್ಲ, ನೀ ಏನ್ ಮಾಡು, ರಾಮನ್ ನೋಡಾಕ್ ಹೋಗ್, ರಾಮನ್ ಹುಡುಕ್ಯಾಡಕ್ ಹೋಗ್. ಅವಾಗ ಲಕ್ಷ್ಮಣ ಅಂತಾನು, ಬ್ಯಾಡ, ನಮ್ಮ ಅಣ್ಣ ಎಲ್ಲಿ ಹೋಗಂಗಿಲ್ಲ, ಅವ ಮತ್ ಬರ್ತಾನ. ಅದಕ್ಕ ಎರಡು ಸರಿ ಹೇಳಿ ಸೀತಾ, ಮೂರು ಸರಿ ಹೇಳು. ಸೀತಾಗ ಸಿಟ್ಟು ಬತ್ತು, ನನ್ನ ರಾಮ ಸತ್ತಂದ್ರ ನೀ ನನ್ನ ಮ್ಯಾಲ ಮನಸ್ಸು ಮಾಡಿ ನೀ ನನ್ನ ತಾಕ ಇರ್ಬೇಕಂತ ಅನ್ನತಿ, ಅದಕ್ಕೆ ನೀ ಯಾಕೆ ಹೋಗಲ್ಲಿ ಕೇಳಿ. ಸಿಟ್ಟು ಬತ್ತು ಲಕ್ಷ್ಮಣಗೂ ಸಿಟ್ಟು ಬತ್ರಿ. ಲಕ್ಷ್ಮಣ ಯಾವಾಗೂ ಸೀತಾನ ಕಣ್ಣು ಎತ್ತಿ ನೋಡಿರ್ಕಿಲ್ಲ. ಆಕಿ ಆಕಿ ಪಾದ ಕಡೆ ಅಟ್ಟ ನೋಡ್ತಿದ್ದ, ಅವ ಮ್ಯಾಲ ಯಾವಾಗೂ ನೋಡಿರ್ಕಿಲ್ಲ ಲಕ್ಷ್ಮಣ. ಆದ್ರೆ ಈ ಮಾತು ಹೇಳುದ ಕಲೆ ಅವಂಗೂ ಸಿಟ್ಟಾಯ್ತು. ಏನಾಗ್ತೈತೆ ಆವತ್ತು, ಇನ್ನೇನ್ ಮಾಡ್ತೈತಿ ತಿಳ್ಕೊಂಡ ಏನ್ ಮಾಡ್ತಾನ್ರಿ? ಒಂದು ಲಕ್ಷ್ಮಣ ರೇಷೆ ಹೊಡಿತಾನು, ಒಂದು ರೇಷೆ ಹೊಡಿತಾನ. ಅದಕ್ಕೆ ಈಗಾದ್ರೂ ಲಕ್ಷ್ಮಣ ರೇಷೆ ಅಂತಾರ ನೋಡ್ರಿ.
ಸೀತಾದೇವಿ ಈ ಗೆರೆಯನ್ನ ದಾಟಿ ನೀ ಹೋಗ್ಬೇಡ, ನಾ ರಾಮ ಹುಡುಕ್ಯಾಡ್ಕೊಂಡು ಬರ್ತಾನ ತಿಳ್ಕೊಂಡ ಲಕ್ಷ್ಮಣ ಹುಡುಕ್ಯಾಡ್ಕೊಂತ ಹೋಗ್ತಾನ್ರಿ. ಅಟ್ರಾಗಂದ್ರ ರಾವಣಗೆ ಸಾಕ್ಷಿ ನೋಡ್ರಿ, ರಾಮು ಇಲ್ಲ ಲಕ್ಷ್ಮಣ ಇಲ್ಲ, ಸೀತಾನ ಏನ್ರ ಮಾಡಿ ನಾ ಒಯ್ಬೇಕಂತ ತಿಳ್ಕೊಂಡ ವೇಷಧಾರಣೆ ಮಾಡ್ಕೊಂಡ್ ಬರ್ತಾನು. ಭಿಕ್ಷಾಂದೇಹಿ ಅಂತಾನು. ಆ ಭಿಕ್ಷಾಂದೇಹಿ ಅಂದ್ರು ಸಹಿತ ಅಕ್ಕಿ ಹೆಣ್ಮಕ್ಳು ಹೋಗಂಗಿಲ್ಲ. ಯಾಕೆ ಹೇಳಿದ್ದ ಲಕ್ಷ್ಮಣ, ನೀ ಗೆರೆ ದಾಟಿ ಹೋಗ್ಬೇಡ ಅಂತೇಳಿ. ಆದ್ರೂ ಸಹಿತ ಹೋಗದಾಗನ ಏನ್ ಮಾಡ್ತಾನ್ರಿ ಅವ, ವಯಸ್ಸಾದವ್ರ ಸಾಂಗ್ ಹಾಕೊಂಡ್ ಬಂದಿದ್ದ ರಾವಣ. ಏನ್ ಮಾಡಿದ್ರಿ, ಈಗ ಭಿಕ್ಷಾ ಬಿಡಾಕ್ ಹೊರಗೆ ಬರ್ ಭಿಕ್ಷಾ ಕೊಡಾಕ್ ಹೊರಗೆ ಬರ್ದಾಗನ ದಪ್ಪನ ನೆಲಕ್ಕೆ ಬಿದ್ದ ಮೂರ್ಛೆ ಹೋದವ್ರ ಗತ್ಲೆಕ್ ಮಾಡ್ತಾನ್ರಿ. ಅವಾಗ ಪ್ರೀತಿ ಬಾಳ, ಸ್ವಾಮಿಗಳ ಮೇಲೆ ಬಾಳ ಪ್ರೀತಿ, ಸೀತಾಂದ ದೇವ್ರ ಮೇಲೆ ಬಾಳ ಪ್ರೀತಿ. ಇನ್ನು ಸ್ವಾಮಿಗಳಿಗೆ ಏನಾತ ಅಂತ ತಿಳ್ಕೊಂಡಾಕ ಏನ್ ಮಾಡ್ತಾನ್ರಿ, ಪಾಪ ಭಿಕ್ಷಾ ಹಾಕಕ್ ಓಡಿ ಹೋಗ್ತಾಳು. ಆ ಓಡಿ ಹೋದಂತ ಸಂದರ್ಭದೊಳಗ ಅವ ಏನ್ ಮಾಡ್ತಾನ್ರಿ ರಾವಣ, ಸೀತಾನ ಏನ್ ಮಾಡ್ತಾನ್ರಿ, ಹೊತ್ಕೊಂಡ್ ಒಯ್ತಾನು. ಪುಷ್ಪಕ ವಿಮಾನದಾಗ ತಗೊಂಡ್ ಹೋಗಿ ಆಕಿನ ಸೀತಾನ ಲಂಕಾದಾಗ ಇಟ್ಕೋತಾನು. ಆದ್ರ ಸೀತಾನ ಶೀಲವನ್ನ ಕೆಡಿಸಿಲ್ಲ ಅವ. ಆ ಸೀತಾಗ ಏನೂ ಮಾಡಿಲ್ಲ. ಯಾಕೆ ಮಾಡ್ಲಿಲ್ಲ ಅಂತಂದ್ರ ಅವು ಸಹಿತ ಶ್ರಾವಕ ಅವಸ್ಥೆ ಒಳಗ ಯಾವ ಹೆಣ್ಣು ಮಗಳ ಸ್ವತಃ ತಾನ ನನಗೆ ಒಲಿತಾಳ, ಅವರ ಜೊತೆಗೆ ಅಟ್ಟ ಭೋಗ ಮಾಡವ, ನಾನ ಬಲಾತ್ಕಾರ ಮಾಡಿ ನಾ ಯಾವಾಗ ಭೋಗ ಮಾಡಂಗಿಲ್ಲ ಅಂತೇಳಿ ಒಬ್ಬರು ಮಹಾರಾಜರ ಕಡೆ ನೇಮ್ ತಗೊಂಡಿದ್ದ. ಆ ನೇಮದ ಸಲುವಾಗಿ ಸೀತಾದೇವಿ ಕೈ ಹಚ್ಚಲಿಲ್ಲ. ಸೀತಾದೇವಿಗೆ ಎಷ್ಟೋ ಮನಸ್ಸು ಮನಸ್ಸಿದ, ನೀ ಪಟ್ಟದ ರಾಣಿ ಆಗು, ನಿನಗೆ ಏನ್ ಬೇಕಾದ್ ಕೊಡ್ತಾನು, ಈ ಅರಮನಿನ ಕೊಡ್ತಾನು, ಈ ಲಂಕಾನ ನಿನಗ ಕೊಡ್ತಾನು, ಆದ್ರ ನಾನು ಒಲಿ ಅಂತ ಎಷ್ಟೋ ಮನಸ್ಸಲ್ಲಿ ಹೇಳಿದ. ಆದ್ರೂ ಸೀತಾ ಪತಿವ್ರತ ನಾರಿ ಇದ್ದಳು, ಆಕೆ ರಾವಣನ ಮಾತಿಗೆ ಬೆಲೆ ಕೊಡ್ಲಿಲ್ಲ. ಅದಕ್ಕೆ ಏನ್ ಹೇಳ್ತಾರಂದ್ರ, ಈ ಮಾಯಾಚಾರ ಮಾಡೋದ್ರಿಂದ ನಮಗಾಗಲಿ ನಿಮಗಾಗಲಿ ದೋಷ ಬಹಳ ಹತ್ತೈತಿ. ಮಾಯಾಚಾರವನ್ನು ಬಿಡಬೇಕು, ಉತ್ತಮವಾದಂತ ಅರ್ಜವ ಧರ್ಮವನ್ನ ಪ್ರಕಟ ಮಾಡ್ಕೋಬೇಕಂತ ತಿಳ್ಕೊಂಡ ಇವತ್ತಿನ ಧರ್ಮದ ಉದ್ದೇಶ ಐತಿ. ಇನ್ನು ಮುಂದೆ ಮಹಾರಾಜರು ನಿಮ್ಮೆಲ್ಲರಿಗೆ ಉತ್ತಮ ರೀತಿಯಿಂದ ಹೇಳ್ತಾರು. ಜೈ ಬಲೋ ಉತ್ತಮ ಅರ್ಜವಧರ್ಮ ಕೀ.